ಕಾರ್ಯಕ್ರಮ ಮಾಡಲಿಕ್ಕೆ ಬಿಟ್ಟುಕೊಟ್ಟಿರ್ತಕ್ಕಂಥ ಆ ಸಂಸ್ಥೆ, ಮಾಧ್ಯಮದ ಸ್ನೇಹಿತರು, ನಮ್ಮ ಮಾಜಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ವೆಂಕಟಾಚಲಯ್ಯನವರು ಬಂದು ಎರಡು ಕೆನ್ನೆಗೆ ಅವರ ಪ್ರೀತಿಯನ್ನು ವ್ಯಕ್ತಪಡಿಸಿ, ಅವರು ಈಗ 97 ಇರಬೇಕು, ಹೋಗಿದ್ದಾರೆ. ಅವರಿಗೆ ಕೂಡ ಆಭಾರಿಯಾಗಿದ್ದೇನೆ ನಾನು. ಸುಗತ ಅವರ ಬಗ್ಗೆ, ಅವರ ಶ್ರೀಮತಿಯವರ ಬಗ್ಗೆ ಯಾವ ಜನ್ಮದ ಸಂಬಂಧನೂ ನನಗೆ ಗೊತ್ತಿಲ್ಲ. ಆಕಸ್ಮಿಕವಾಗಿ ಒಂದು ಸಭೆಯಲ್ಲಿ ಭೇಟಿಯಾಯಿತು. ಹೆಸರು ಎಷ್ಟು ಫೆರೋಸ್ ಇನ್ the field, ಎಷ್ಟು ಅದ್ಭುತವಾಗಿದೆ. ನಮ್ಮ ಚಿಕ್ಕಪ್ಪರು 3 ಜೋಡಿ ಎತ್ತು ಒಂದು ಮನೆಯಲ್ಲಿ, ಇಬ್ಬರು ಚಿಕ್ಕಪ್ಪರು ದತ್ತು ಮಕ್ಕಳು ನಮ್ಮ ತಂದೆಗೆ, ನಾನು ಮೂರನೇನು. ಬೆಳಗಿನ ಜಾವ 6 ಮುಖ್ಯ ಕವಳ ಬೀಳುತ್ತೆ ಅಂತೇಳಿ ಅದರಲ್ಲಿ ಅವಕ್ಕೆ ಹೊಡೆಯೋಕ್ಕೆ ನನ್ನನ್ನು ಕರ್ಕೊಂಡು ಹೋಗೋರು. ಬಿಸಿಲು ಬರೋದಕ್ಕೆಲ್ಲ ನಾವು ಆ ಬರೆ ಮುಚ್ಚಬೇಕು ಅಂತೇಳಿ. ಹೆಸರು ನೋಡಿ ಹೇಗಿದೆ ಅವರೇ, ನಾನು ಕೇಳಲಿಲ್ಲ, ಹೆಸರನ್ನು ಅವರು ಸೆಲೆಕ್ಟ್ ಮಾಡಿದ್ರು, ಫೆರೋಸ್ ಇನ್ the field. ಅವ್ರ ಮಿಸಸ್ಸು ನೇಗಿಲ ಗೆರೆಗಳು. I am grateful. ಇಷ್ಟು ಸಭಾಂಗಣ ಇಷ್ಟೊಂದು ಅದ್ಭುತವಾಗಿ ನೀವೆಲ್ಲ ಸೇರಿದೆ, ಪುಣ್ಯಾತ್ಮರು. ಈ ಎಲ್ಲ ಚಿತ್ರಗಳನ್ನು ಒಂಥರ ಎಕ್ಸಿಬಿಷನ್ ಮಾಡಿದಾಗ ಮಾಡಿದೆ.
ಅದೇನಾದ್ರು ಒಂದು 2 ದಿನ 3 ದಿನ ಮುಂದುವರೆದರೆ ಬೇರೆ ಜನ ಬಂದು ನೋಡಬಹುದು ಅಂತ ಕಾಣುತ್ತೆ. I don't know. ಆ ದೇವೇಗೌಡರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಆದರೆ ಈ ಸಂಸ್ಥೆಯವರಿಗೆ ಹೇಳಿ ಒಂದು 2-3 ದಿನ ಮುಂದುವರಿಸಿ. ಯಾವನೋ ಒಬ್ಬ ಹಳ್ಳಿ ಹುಡುಗ ಇಷ್ಟೆಲ್ಲ ಒಂದಷ್ಟು ಓಡಾಡಿದ್ದಾನೆ ಈ ದೇಶದಲ್ಲಿ. ನಾನು ಕೊನೆಯದಾಗಿ ನಿಮ್ಮೆಲ್ಲರಿಗೆ ಪೂಜ್ಯ ಗುರುಗಳಿಗೆ, ಮಾಜಿ ಮಂತ್ರಿಗಳಾದ ನಮ್ಮ ಎಲ್ಲಿ ಸದಾನಂದ, ನನ್ನ ಮಗನ ಹೆಸರು ಹೇಳಲ್ಲ,
ಅವ್ರು ಮಂತ್ರಿ ಇದ್ದಾರೆ ಈಗ, ಭಾರತ ದೇಶದ ಮಂತ್ರಿ ಹೇಳ್ಬೇಕು.
ಓ ತಪ್ಪು ಮಾಡಿದ್ದು, ಕೇಂದ್ರದ ಮಂತ್ರಿ ಅಂತ ಹೇಳಬೇಕು ಅಂತ ಹೇಳಿ. ನಿಮ್ಮೆಲ್ಲರಿಗೂ ಸರ್ವರಿಗೂ ತಲೆಬಾಗಿ ನಮಸ್ಕಾರ ಮಾಡಿ, ಮಾಧ್ಯಮದ ಸ್ನೇಹಿತರಿಗೂ ನಾನು ನಿಮ್ಮ ಸಹಕಾರಕ್ಕೆ ತುಂಬ ಆಭಾರಿಯಾಗಿದ್ದೇನೆ. ಮೇಲೆ ಇಡೀ ಎಲ್ಲ ಪುಣ್ಯ ನಾನು ಸರ್ವರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಮೈಕ್ ತೆಗಿ.